ಏನ್ ಸಮಾಚಾರ ರೀ, ಎಲ್ರೂ ಹೇಗಿದ್ದೀರಿ? ನಮ್ದೇನು ಇಲ್ಲ ರೀ, ಎಲ್ಲ ನಿಮ್ದೇ ರೀ.
ಸ್ನೇಹಿತರೆ, ನಾನೊಂದು ಪುಸ್ತಕದ ಕೆಲವೊಂದಿಷ್ಟು ಸಾಲುಗಳು ಓದ್ತೀನಿ. ಈ ವಿಡಿಯೋ ಪೂರ್ತಿ ದಯವಿಟ್ಟು ಕೊನೆಯವರೆಗೆ ನೋಡ್ರಿ. ಈ ವ್ಯವಹಾರದ ಬಗ್ಗೆ ನನಗೆ ಸಂಬಂಧಿಸಿದ ಎಲ್ಲ ಸಂಗತಿಗಳನ್ನು ಬೇಕಾದರೂ ಹೇಳುತ್ತೇನೆ. ಆದರೆ ಕ್ರಾಂತಿ ಮಾಡಲು ನನ್ನನ್ನು ಪ್ರೇರೇಪಿಸಿದವರ ಹೆಸರುಗಳನ್ನು ಮಾತ್ರ ನಾನು ಎಲ್ಲೂ ಹೇಳಲಾರೆ. ನಾನು ಸಾವಿನ ದವಡೆಯನ್ನು ಪ್ರವೇಶಿಸಲು ಸಜ್ಜಾಗುತ್ತಿರುವ ಈ ಸಂದರ್ಭದಲ್ಲಿ ನನ್ನ ದೇಶ ಬಾಂಧವರ ಹೆಸರುಗಳನ್ನು ಹೇಳಿ ದ್ರೋಹ ಬಗೆಯಬೇಕೇ? ಸಾಧ್ಯವಿಲ್ಲ. ಫಿರಂಗಿ, ನೇಣುಗಂಬ, ಕರಿನೀರಿನ ಶಿಕ್ಷೆ ಮುಂತಾದವು ಯಾವೂ ಕೂಡ ನಂಬಿಕೆ ದ್ರೋಹದಷ್ಟು ಭಯಂಕರವಾದುದಲ್ಲ. ಅಪ್ಪ, ನಿಮ್ಮಲ್ಲಿ ನನ್ನದೊಂದೇ ವಿನಂತಿ. ನಾನು ಕಳ್ಳನಲ್ಲ, ನನ್ನನ್ನು ನೇಣಿಗೆ ಹಾಕಬೇಡಿ, ನನ್ನನ್ನು ತೋಪಿಗೆ ಕಟ್ಟಿ ಉಡಾಯಿಸಿಬಿಡಿ. ನಾನು ತೋಪಿನ ಬಾಯಿಯ ಮುಂದೆ ಹೇಗೆ ಶಾಂತಚಿತ್ತವಾಗಿ ನಿಲ್ಲುತ್ತೇನೆಂಬುದನ್ನು ನೀವೇ ನೋಡಿರುವಂತೆ. ಇದು ಹದಿನೆಂಟುನೂರ ಐವತ್ತೇಳರ ದಂಗೆಯಲ್ಲಿ ಬ್ರಿಟಿಷರ ವಿರುದ್ಧ ದಂಗೆ ಎದ್ದದಕ್ಕೆ ಕಾರಣ ಆಗಿ ರಾಜನೊಬ್ಬನ ಜೈಲಿಗೆ ಹಾಕಿದಾಗ ಆ ರಾಜ ಬ್ರಿಟಿಷ್ ಅಧಿಕಾರಿ ಯೊಂದಿಗೆ ಅತ್ಯಂತ ಪ್ರೀತಿಯಿಂದ ಮಾತಾಡುವ ಪರಿ. ಇಲ್ಲಿ ಮಾತಾಡ ಮಾತನಾಡಿದ ರಾಜ ಬೇರೆ ಯಾರೂ ಅಲ್ಲ, ಅವರೇ ಸುರಪುರದ ರಾಜ ನಾಲ್ವಡಿ ವೆಂಕಟಪ್ಪ ನಾಯಕರು. ಆ ಅಧಿಕಾರಿ ಮೆಡೋಸ್ ಟೈಲರ್ ಎಂಬ ಅಧಿಕಾರಿ. ಅವರನ್ನು ಪ್ರೀತಿಯಿಂದ ಅಪ್ಪನೇ ಅಂತಲೇ ಕರಿತಿದ್ರು ವೆಂಕಟಪ್ಪ ನಾಯಕರು. ಅಷ್ಟು ಆತ್ಮೀಯವಾಗಿದ್ದರೂ ಕೂಡ ಅವರಿಗೆ ಒಂದೇ ಒಂದು ಸುಳಿವು ಬಿಟ್ಕೊಡಕ್ತಾ ಇರಲಿಲ್ಲ ರಾಜ ವೆಂಕಟಪ್ಪ ನಾಯಕರು. ತಾನು ಸತ್ರು ಪರವಾಗಿಲ್ಲ, ನನ್ನ ಹಿಂದೆ ಇದ್ದವ್ರು ಯಾರಿಗೂ ಶಿಕ್ಷೆ ಆಗಬಾರ್ದು ಅನ್ನೋದು ಬಹಳ ಸ್ಪಷ್ಟವಾದ ನಿಲುವು ಅವರದಾಗಿತ್ತು. ತೋಪಿಗೆ ಬೇಕಾದರೆ ಉಡಾಯಿಸಿ ಬಿಡಿ ಅಂತ ಹೇಳೋ ರಾಜ ವೆಂಕಟಪ್ಪ ನಾಯಕ ಮುಂದೊಂದು ದಿನ ಸೂಸೈಡ್ ಮಾಡ್ಕೊಂಡ ಅಂತ ಈಗಿನ ಇತಿಹಾಸಕಾರರು ಬರೆದ್ರು, ಅಂದಿನ ಇತಿಹಾಸಕಾರರು ಬರೆದ್ರು. ದುರ್ದೈವ ನೋಡ್ರಿ ಹೆಂಗದ. ಆಗಲೂ ಕೂಡ ಫೇಕ್ ಎನ್ಕೌಂಟರ್ ಅನ್ನೋದು ಜಾರಿಗೆ ಇತ್ತು ಅಂತ ಅನಿಸುತ್ತೆ. ಯಾಕಂತಂದ್ರೆ ಈ ಪುಸ್ತಕ ಬರೀಬೇಕಾದ್ರೆ ಸಾವರ್ಕರ್ ಅವರು ಉಲ್ ಸ್ಪಷ್ಟವಾಗಿ ಉಲ್ಲೇಖ ಮಾಡ್ತಾರೆ. ಹದಿನೆಂಟುನೂರ ಐವತ್ತೇಳು ಪುಸ್ತಕ, ಸಾರಿ ಪುಸ್ತಕ ಹೇಳಕ್ಕೆ ಮರೆತು ಹೋದೆ ನಮಗೆ. ಹದಿನೆಂಟುನೂರ ಐವತ್ತೇಳು ಭಾರತ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಅನ್ನೋ ಪುಸ್ತಕ. ಈ ಪುಸ್ತಕದಲ್ಲಿ ಆಗಲೇ ಬರೆದಿದ್ರು ಸಾವರ್ಕರ್ ಅವರು. ಈ ಪುಸ್ತಕ ಬಿಡುಗಡೆ ಆಗೋಕ್ಕಿಂತ ಮುಂಚೆ ಯಾಕೆ ಬ್ಯಾನ್ ಆಯ್ತಪ್ಪ ಅಂತ ನನಗೆ ಈಗಲೂ ಗೊತ್ತಾಗ್ಲಿಕ್ಕತ್ತದ. ಸುರಪುರದಂಥ ಪುಟ್ಟ ಸಂಸ್ಥಾನದ ಇತಿಹಾಸವನ್ನು ಆವಾಗಲೇ ಸ್ಟಡಿ ಮಾಡಿ ಸಾವರ್ಕರ್ ಅವರು ಈ ಪುಸ್ತಕದಲ್ಲಿ ಮೆನ್ಷನ್ ಮಾಡಿದ್ದಾರೆ. ರಾಜ ವೆಂಕಟಪ್ಪ ನಾಯಕ ಸೂಸೈಡ್ ಮಾಡ್ಕೊಂಡಿಲ್ಲ, ಸೂಸೈಡ್ ಮಾಡ್ಕೊ ಮಾಡ್ಕೊಂಡ್ರು ಅಂತ ಬರೆದ್ರು.
ದುರ್ದೈವ ನಮ್ಮ ಜನಕ್ಕೆ ಈಗಲೂ ಕೂಡ ವೆಂಕಟಪ್ಪ ನಾಯಕರ ಇತಿಹಾಸನೇ ಗೊತ್ತಾಗ್ತಿಲ್ಲ. ಯಾಕೆ ಈ ಕತೆ ಹೇಳಕತ್ತೀನಿ ಗೊತ್ತೇನು? ಇವತ್ತು ಸುರಪುರದಲ್ಲಿ surapura ವಿಜಯೋತ್ಸವ ಅಂತ ಆಚರಿಸಲಾಗ್ತದೆ. ಪ್ರತಿ ವರ್ಷ ಫೆಬ್ರವರಿ ಎಂಟನೇ ತಾರೀಕು ಸುರಪುರದ ವಿಜಯೋತ್ಸವ ಅಂತ ನಾವೆಲ್ಲರೂ ಆಚರಿಸ್ತೀವಿ. ಕಾರಣ ಏನು ಗೊತ್ತೇನು? ಅವತ್ತು ಫೆಬ್ರವರಿ ಏಳನೇ ತಾರೀಕು George Berry new Newbury George Newbury ಅವರು ತೀರ್ಕೊಂತಾನೆ. ಹೆಂಗೆ ರುಂಡ ಮುಂಡವನ್ನು ಕತ್ತರಿಸಿ ರಣಾಂಗದಲ್ಲಿ ಕತ್ತಿಗೆ ಚುಚ್ಚಿಕೊಂಡು ಓಡಾಡ್ತಾರಪ್ಪ ಅಂತಂದ್ರೆ ಒಂದು ಕ್ಷಣ ಬ್ರಿಟಿಷ್ ಸೈನ್ಯನೇ ಪತ್ರಗುಟ್ಟಿ ಬಿಡ್ತದೆ. ಕ್ಯಾಪ್ಟನ್ ವಿಂಗ್ಹ್ಯಾಮ್ ಅನ್ನೋನು ಆ ಸೈನ್ಯನ ನೇತೃತ್ವ ವಹಿಸ್ಕೊಂಡಿರ್ತಾನೆ. ಹೆಂಗೆ ದಂಗಾಗಿ ಬಿಡ್ತಾನಪ್ಪ ಅಂತಂದ್ರೆ, ಇದು ನಾವು ಅಂದ್ಕೊಂಡಿರುವಂಥ ಸಣ್ಣ ಸೈನ್ಯ ಅಲ್ಲ, ಇವ್ರನ್ನ ಗೆಲ್ಲೋದು ಭಾಳ ಕಷ್ಟ ಅಂತ ಅವಾಗಲೇ ಗೊತ್ತಾಗ್ತದೆ. ಆದರೆ ದುರ್ದೈವ ಮತ್ತು ದುರ್ದೈವ, ನಮ್ಮ ಜನ ನಮಗೆ ಮೋಸ ಮಾಡಿದರು. ಕೋಟೆಯ ಕೆಲವು ರಹಸ್ಯಗಳನ್ನು ಬಿಟ್ಟುಕೊಟ್ರು. ಏಕಾಏಕಿ ಕೋಟೆ ಮೇಲೆ ಬ್ರಿಟಿಷರ ಸೈನ್ಯ ನುಗ್ಗಿತು. ಅನಾಮತ್ತಾಗಿ ಸುರಪುರದ ಅಷ್ಟು ರಾಜ ಬ್ರಿಟಿಷರ ಕೈಗೆ ಹಿಂಗೆ ಹೋಯಿತು. ಅಷ್ಟಕ್ಕೂ ರಾಜ ಬಿಡಲಿಲ್ಲ. ಶತಾಯಗತಾಯ ಇವ್ರನ್ನ ಮೆಟ್ಟೆ ಮೆಟ್ಟಿದ್ದೀನಿ ಅಂತೇಳಿ ರೋಹಿಲರ ಸೈನ್ಯಕ್ಕೆ ಸೇರಿಸ್ಕೊಳ್ಬೇಕಂತ ಹೋದ. ರೋಹಿಲರನ್ನು ಸೈನ್ಯಕ್ಕೆ ಸೇರಿಸ್ಕೊಳ್ಬೇಕಂತ ಹೋದ. ಹೈದರಾಬಾದ್ ನಿಜಾಮ ಮೋಸ ಮಾಡಿದ. ಕುತಂತ್ರದಿಂದ ರಾಜನನ್ನು ಬಂಧಿಸಿದರು. ಬಂಧಿಸಿದಷ್ಟೇ ಅಲ್ಲ, ಅವನಿಂದ ಎಲ್ಲ ಸತ್ಯಗಳನ್ನು ಬಾಯಿ ಬಿಡಿಸ್ಬೇಕಂತ ಶತಾಯಗತಾಯ ಪ್ರಯತ್ನ ಮಾಡಿದರು. ಕೊನೆಗೆ ಅದು ಕೂಡ ಸಾಧ್ಯ ಆಗಲಿಲ್ಲ. ಹಾಗಂತೇಳಿ ವೆಂಕಟಪ್ಪ ನಾಯಕರ ಶವವೇನಾದರೂ ಸುರಪುರಕ್ಕೆ ಕೊಟ್ಟರು ಅನ್ಕೊಂಡ್ರೇನು? ಅವ್ರಿಗೆ ಗೊತ್ತಿತ್ತು, ಅಕಸ್ಮಾತ್ ವೆಂಕಟಪ್ಪ ನಾಯಕನ ಶವ ನಾವು ಏನಾದರೂ ತೊಗೊಂಡೋದ್ರೆ ಸುರಪುರದ ಜನ ದಂಗೆ ಹೇಳ್ತಾರಂತ ಅವ್ರಿಗೆ ಎಷ್ಟು ಚೆನ್ನಾಗಿ ಗೊತ್ತಿತ್ತಪ್ಪ ಅಂತಂದರೆ, ಅದನ್ನು ಫೇಕ್ ಎನ್ಕೌಂಟ್ರ್ ಮಾಡಿ ಆತ್ಮಹತ್ಯೆ ಅಂತ ನಂಬಿಸಿ ತಮಗೆ ತಿಳಿದ ಜಾಗದಲ್ಲಿ ಸಮಾಧಿನ ಮಾಡಿದರು. ಈಗಿನ ಹೈದರಾಬಾದಿನಲ್ಲಿ ವೆಂಕಟಪ್ಪ ನಾಯಕರ ಸಮಾಧಿ ಇದೆ ಅಂತ ಹೇಳಲಾಗುತ್ತೆ. ಇಷ್ಟೆಲ್ಲ ಯಾಕೆ ಹೇಳ್ತಿದ್ದೀನಪ್ಪ ಅಂತಂದರೆ ಸ್ನೇಹಿತರೆ, ಯಾವಾಗ ನಮ್ಮ ಇತಿಹಾಸದ ಬಗ್ಗೆ ನಮ್ಗೆ ಅರಿವಿರಲ್ಲ ನೋಡು, ಯಾವಾಗ ನಮ್ಮ ಪರಂಪರೆಯ ಬಗ್ಗೆ ನಮಗೆ ಗೌರವ ಇರಲ್ಲ ನೋಡು, ಯಾವಾಗ ನಮ್ಮ ಜನಾಂಗದ ಬಗ್ಗೆ ನಮಗೆ ಹೆಮ್ಮೆ ಇರಲ್ಲ ನೋಡು, ಬೇರೆ ಯಾರೂ ಕೂತ್ಕೊಂಡು ನಮ್ಮ ಪರಂಪರೆಯ ಬಗ್ಗೆ ಭಾಳ ಅತ್ಯಂತ ಕೆಟ್ಟ ಅಸಹ್ಯವಾಗಿ ಮಾತಾಡ್ತಾರೆ. ತೀರಾ ಇತ್ತೀಚೆಗೆ ಒಬ್ಬರು ಕೋರ್ಟಿನ ಜಡ್ಜ್ ಒಬ್ಬರು ಹೇಳ್ಬಿಟ್ಟಿದ್ರಲ್ಲ, ಸುರಪುರದಲ್ಲಿ ಈಗಲೂ ಅನಿಷ್ಟ ಪದ್ಧತಿ ಇದೆ ಅಂತ. ಈಗಲಾದರೂ ಬದಲಾಗೋಣ, ನಮ್ಮ ಇತಿಹಾಸನ ನಾವೇ ಜಗತ್ತಿಗೆ ಹೇಳೋಣ. ಜೈ ಹಿಂದ್, ಜೈ ಭಾರತ್.